ರೈತರಿಗೆ ಅಸಮರ್ಪಕ ಪರಿಹಾರ ದಬ್ಬಾಳಿಕೆ ವಿರೋಧಿಸಿ, ಸೆರೆಂಟಿಕಾ ರಿನಿವೇಬಲ್ ಇಂಡಿಯಾ ಒನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ವಿರುದ್ಧ ಅನಿರ್ದಿಷ್ಟಾವಧಿ ಮೌನ ಪ್ರತಿಭಟನೆ. ಕುಕನೂರು. ಅವೈಜ್ಞಾನಿಕ ನಿರ್ಧಾರ ಮತ್ತು ರೈತರಿಗೆ ಅಸಮರ್ಪಕ ಪರಿಹಾರ ದಬ್ಬಾಳಿಕೆ ವಿರೋಧಿಸಿ ಸೆರೆಂಟಿಕಾ ರಿನಿವೇಬಲ್ ಇಂಡಿಯಾ ಒನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ವಿರುದ್ಧ ರೈತ ಸಮೂಹ ಹಾಗೂ ಡಿಎಸ್ಎಸ್ ಭೀಮ್ಘರ್ಜನೆ ಸಂಘಟನೆ ಸಹಯೋಗದಲ್ಲಿ ಅನಿರ್ದಿಷ್ಟಾವಧಿ ಮೌನ ಪ್ರತಿಭಟನೆ ನೆರವೇರಿಸಲಾಯಿತು. ಕುಕನೂರು ತಾಲೂಕಿನ ಕುದುರೆಮೋತಿ ಸೀಮಾ ಸರ್ವೆ ನಂಬರ್ ಇನ್ನೂರ ಎಂಬತ್ತೆಂಟು ಭಾಗಿಸು ಎರಡು ಪಕೀರಪ್ಪ ತಂದೆ ಮೈಲಪ್ಪ ಮೂಲಿಮನಿ ಮತ್ತು ಚನ್ನಬಸಪ್ಪ ದೂರಪ್ಪ ಮಡಿವಾಳರ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆರಡು ಭಾಗಿಸು ನಾಲ್ಕು, ಹಸನ್ಸಾಬ್ ತಂದೆ ಮಾಬುಸಾಬ್ ಸರ್ವೆ ನಂಬರ್ ಇನ್ನೂರ ತೊಂಬತ್ತಾರು, ದೇವಪ್ಪ ನಿಂಗಪ್ಪ ಮಂಗಳೂರು ಸರ್ವೆ ನಂಬರ್ ಮುನ್ನೂರ ಆರು ಭೂ ರೈತರು ಮಾಲೀಕರ ಜಮೀನುಗಳಲ್ಲಿ ಸೆರೆಂಟಿಕಾ ರಿನಿವೇಬಲ್ ಇಂಡಿಯಾ ಒನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಇನ್ನೂರ ಇಪ್ಪತ್ತು ಕೆವಿ ಎಸ್ಸಿ ಲೈನ್ ನಿರ್ಮಾಣ ಕಾಮಗಾರಿಯನ್ನು ಕೈಗೊಂಡಿದ್ದು. ಸದರಿ ಕಂಪನಿಯು ನಮ್ಮಗಳ ಜಮೀನಗಳಲ್ಲಿ ನಿರ್ಮಾಣವಾಗಿರುವ ವಿದ್ಯುತ್ ಗೋಪುರ ಮತ್ತು ವೈರ್ ಲೈನ್ಗಳಿಗೆ ರೈತರಿಗೆ ಅವರ ಜಮೀಗಳಿಗೆ ಅನುಸಾರವಾಗಿ ಕಳೆಕೊಂಡ ಜಮೀನಿಗಳಿಗೆ ಸೂಕ್ತವಾದ ಪರಿಹಾರ ಕೊಡದೆ ತಮಗೆ ಅನೂಕೂಲವಾದ ರೈತರಿಗೆ ಹಾಗೂ ಪ್ರಭಾವಿ ರೈತರಿಗೆ ಹೆಚ್ಚಿನ ಪರಿಹಾರವನ್ನು ನೀಡಿ ನಮ್ಮಂತಹ ಮುಗ್ಧ ರೈತರಿಗೆ ಕಡಿಮೆ ಪರಿಹಾರವನ್ನು ನೀಡಿದ್ದು ಸೂಕ್ತವಾದ ಪರಿಹಾರವನ್ನು ನೀಡಿಲು ಕಂಪನಿ ಗುತ್ತಿಗೆದಾರರನ್ನು ಕೇಳಿದರೆ ನಿಮ್ಮ ಜಮೀನಿನ ಕಂಬದಲ್ಲಿ ಇನ್ನು ವೈರ್ ಲೈನ್ ಎಳೆಯಲು ಸಹಾಯಕವಾಗುವ ವಹೀಲ್ಗಳಿದ್ದು ಅವುಗಳನ್ನು ತೆಗೆಯುವಾಗ ತಮಗೆ ಬೇರೆ ರೈತಿಗೆ ಈಗಾಗಲೇ ಕೊಟ್ಟ ಪರಿಹಾರದ ಮೊತ್ತದಷ್ಟೇ ತಮಗೂ ಕೊಡುತ್ತೆವೆಂದು ಹೇಳಿದ್ದು, ನಂತರ ಈಗ ಲೈನ್ ಚಾರ್ಜ ಮಾಡಲು ಪತ್ರಿಕಾ ಪ್ರಕಟಣೆಯನ್ನು ನೀಡಿರುವುದು ಹಾಗೂ ವಹೀಲ್ ತೆಗೆಯುವಾಗ ನಿಮ್ಮ ಪರಿಹಾರ ಮೊತ್ತವನ್ನು ಸಂಪೂರ್ಣವಾಗಿ ಕೊಡುತ್ತೇವೆಂದು ಹೇಳಿ ಮುಗ್ಧ ರೈತರಾದ ನಮಗೆ ಕಂಪನಿ ಗುತ್ತಿಗೆದಾರರು ವಂಚಿಸಿ ಈಗ ಪತ್ರಿಕಾ ಪ್ರಕಟಣೆಯ ಮೂಲಕ ವಿದ್ಯುತ್ ಪ್ರಸರಣ ಲೈನಿನ ವ್ಯಾಪ್ತಿಯಿಂದ ರೈತರು ದೂರವಿರಿ ಮತ್ತು ಜಾನುವಾರುಗಳನ್ನು ನಿಮ್ಮ ನಿಯಂತ್ರಣದಲ್ಲಿರಿಸಿಕೊಳ್ಳಬೇಕೆಂದು ಹಾಗೂ ಯಾವುದೇ ಕಾರಣಕ್ಕೂ ಟವರ್ ಏರುವ ಪ್ರಯತ್ನ ಮಾಡದಿರಿ ಮತ್ತು ಟ್ರಾನ್ಸಮಿಷನ್ ಲೈನಿನ ಯಾವುದೇ ಭಾಗಗಳನ್ನು ಮುಟ್ಟಬೇಡಿ, ಟೈವರ್ಗಳ ಅಡಿಯಲ್ಲಿ ಯಾವುದೇ ಜಾನುವಾರುಗಳನ್ನು ಕಟ್ಟಿಹಾಕಬಾರದು ಇಲ್ಲವಾದಲ್ಲಿ ಜೀವ ಹಾನಿ ಉಂಟಾಗಬಲ್ಲ ಗಭೀರ ಅಪಘಾತ ಉಂಟಾಗಬಹುದು ಮತ್ತು ಈ ಸೂಚನೆ ಪಾಲಿಸದೆ ಯಾವುದೇ ನಷ್ಟ ಮತ್ತು ಜೀವ ಹಾನಿಗೆ ಕಂಪನಿಯು ಜವಾಬ್ದಾರಿ ಅಲ್ಲ ಎಂದು ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಸುಳ್ಳು ಹೇಳಿ ಪತ್ರಿಕಾ ಪ್ರಕಟಣೆ ಮೂಲಕ ಹಾಗೂ ಮಾನ್ಯ ಜಿಲ್ಲಧಿಕಾರಿಗಳಿಗೆ ಪತ್ರ ಸಲ್ಲಿಸುತ್ತಾರೆ. ಕಂಪನಿಯ ಗುತ್ತಿಗೆದಾರರು ರೈತರಿಗೆ ಸೂಕ್ತ ಪರಿಹಾರ ಮೊತ್ತ ಕೊಡದೆ ಆತಂಕದಲ್ಲಿ ಜೀವನ ಕಳೆಯುವ ವಾತಾವರಣ ನಿರ್ಮಾಣ ಮಾಡಿದ ಕಂಪನಿಯ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಸಮರ್ಪಕ ಪರಿಹಾರ ಕೊಟ್ಟು ನಂತರ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಲೈನ್ ಚಾರ್ಜ್ ಮಾಡಬೇಕೆಂದು ಜಮೀನಿನ ಮಾಲಕರು ಮತ್ತು ಡಿಎಸ್ಎಸ್ ಭೀಮ ಘರ್ಜನೆ ಸಂಘಟನೆ ಆಗ್ರಹವಾಗಿದೆ. ರೈತರ ಸಂಕಷ್ಟವನ್ನು ಅರಿತು ವಿಳಂಬ ನೀತಿ ಅನುಸರಿಸುತ್ತಿರುವ ಕಂಪನಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ರೈತರಿಗೆ ಸರಿಯಾದ ಪರಿಹಾರ ನೀಡಿದೆ ಇದ್ದ ಪಕ್ಷದಲ್ಲಿ ರೈತ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳ ಮೂಲಕ ಉಗ್ರ ಹೋರಾಟ ನೆರವೇರಿಸಲಾಗುತ್ತದೆ ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಮಹಾಂತೇಶ ವಕೀಲರು ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಯಲಬುರ್ಗಾ, ಬಸವರಾಜ್ ನಡುಲಮನಿ ಡಿಎಸ್ಎಸ್ ಭೀಮಘರ್ಜನೆ ರಾಜ್ಯ ಗೌರವಾಧ್ಯಕ್ಷರು, ಗಾಳೆಪ್ಪ ಎಂಡಿ ಡಿಎಸ್ಎಸ್ ಜಿಲ್ಲಾ ಗೌರವಾಧ್ಯಕ್ಷರು, ಹನುಮಂತ ಮುತ್ತಾಳ ತಾಲೂಕ ಮಾದಿಗ ದಂಡೋರ ಅಧ್ಯಕ್ಷರು, ಪುಟ್ಟರಾಜು ಪೂಜಾರ ಡಿಎಸ್ಎಸ್ ಸಂಘಟನಾ ಕಾರ್ಯದರ್ಶಿಗಳು, ಹಸನ್ ಸಾಬ್ ಮಾಬುಸಾಬ್ ಲೇಬಲಿ ಹಾಗೂ ರೈತ ಸಂಘಟನೆಗಳು ಡಿಎಸ್ಎಸ್ ಸಂಘಟನೆಗಳು ರೈತರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ.
ಫಕೀರಪ್ಪ ಮೂಲಿಮನಿ, ತಂದೆ ಮಲ್ಲಪ್ಪ ಮೂಲಿಮನಿ. ನಮ್ಗೆ ಈ ಕಂಬದ ಬಗ್ಗೆ ನಮ್ಮ ಹೊಲ್ದಾಗ ಕಂಬ ಬಂದೈತಿ. ನಮಗೆ ಕೊಟ್ಟಿರೋದು ಇಪ್ಪತ್ತೆಂಟು ಲಕ್ಷ ಕೊಟ್ಟಾರ್ರಿ. ಒಬ್ಬೊಬ್ಬರಿಗೆ ಐವತ್ತು ಲಕ್ಷ ಕೊಟ್ಟಾರ, ಎಪ್ಪತ್ತು ಕೊಟ್ಟಾರ, ಎಂಬತ್ತು ಕೊಟ್ಟಾರ, ಒಂದು ಕೋಟಿ ಕೊಟ್ಟಾರ. ಅದ ಪರಿಹಾರಲ್ಲಿದ್ದಾನ ನಮ್ಗೆ ಒಬ್ರಿಗಂದ ಒಬ್ರಿಗಿಂದ ಮಾಡಿರಿ. ನಮಗೂ ಸವನಾಗಿ ಕೊಡ್ರಿ, ಅವ್ರಿಗೆ ಏನು ಕೊಟ್ಟು ತಂದು ಕೊಡ್ರಿ ಅನ್ನೋವರೆಗೆ ನಾವು ಈಗಾಗಲೇ ಎಂಟು ಹತ್ತು ದಿನ ಹತ್ರ ಹಾಕ್ಯಂಡ್ ಕುಂತೀವಿ. ಯಾರು ಕಂಪ್ನಿಯವ್ರು ಹೊಳ್ಳಿ ಬಂದಿಲ್ಲ ನಮ್ಮ ತಾಕ ನೋಡಕ್ಕೆ ಇಲ್ಲಿವರೆಗೆ ಆದರೂ. ಇವತ್ತು ಎಲ್ಲರೂ ಬಂದಾರ ಬಂದಾರ ಅವರು ಇವರು ಬರ್ತಾರೆ ಅಂದಾರ, ಕುಂತೀವ್ರಿ ಎಲ್ಲರೂ ವಕೀಲ್ರು ಕರ್ಕಂಡು ನಾವು. ನಮಗೆ ಏನು ಕೊಡ್ಸಿಲ್ಲ. ನಮಗೆ ನ್ಯಾಯ ಸಿಕ್ಬಿಟ್ರೆ ಅವ್ರು ಮಾಡ್ಕ್ಯಂಡು ನಾವೇನು ಬೇಡ ಅನ್ನಲ್ಲ ಅವ್ರಿಗೆ.
ನಾವು ಕೊಟ್ಟ ಕೊಟ್ರು ಕೊಟ್ರಿ ಒಬ್ಬ ಕೊಟ್ಟ ಕೊಟ್ಟಿದ್ದು ಅವ್ರಿಗೆ ಎಷ್ಟು ಕೊಟ್ಟರು ಮಾಡಿ ಸಾಕು ಸಾಕ್ರಿ.
ಹಾಂ ಹಾಂ ಕೊಡ ಕೊಟ್ರೆ ಸಾಕ್ರಿ ನಮಗೆ.
ಮತ್ತು ನಾವೇನು ಅವ್ರಿಗೆ ವಾದ ಮಾಡೋದಿಲ್ಲ, ಏನೋ ಮಾಡೋದಿಲ್ಲ, ಏನಿಲ್ಲ.
ವಾದ ಮಾಡೋದಿಲ್ಲ, ಏನಿಲ್ಲ ರೀ. ಹಾಂ, ನಮಗೆ ಬರತಕ್ಕಂಥ ಪರಿಹಾರ ಬಂದ್ರೆ ಸಾಕು. ನಮಗೇನು ಬೇಕು? ಹೊಟ್ಟಿಗೆ ತಿಂಬುದು ಬೇಕು ಬೇಕ್ರಂತ.
ಹದಿನೆಂಟು ಹತ್ತೊಂಬತ್ತು ಲಕ್ಷ ಹೆಂಗೈತಿ ಕೊಟ್ಟಾರ. ಮತ್ತು ನಮ್ಗೆ ಬೇರೆ ಯಾಕೆ?
ಹಾಂ,
ಹಸನ್ ಸಾಬ್, ನಿಮ್ಮ ಜಮೀನಲ್ಲಿ ಬಂದೈತಾ?
ನಮ್ಮ ಜಮೀನು ಕಂಬ ಬಾತ್ರಿ ಸರ್, ಕಂಬ ಬಾತಿ ವಾರಿ ಬಾತ್ರಿ.
ಹ್ಞೂ.
ನಮ್ಮ ತಮ್ಮನ ಹೊಲ್ದಾಗ ಕಂಬ ಬಾತಿ, ಅದು ಬರೀ ಮೂರು ಲಕ್ಷ ಕೊಟ್ರ ನಮ್ಮ ತಮ್ಮಗ. ಇಷ್ಟುದ್ದ ವೈರ್ ಬಂದಪ್ಪ ಅಂದ್ರೆ ನಾವು ಪರಿಹಾರ ಕೊಟ್ಟಿಲ್ಲ. ಬರೀ ಹತ್ತು ಹತ್ತು ಹದಿನೈದು ಕೋಟಿ ಕೊಟ್ಟು ಕೊಟ್ಟಾರ, ಹತ್ತು ಲಕ್ಷ ಹದಿನೈದು ಲಕ್ಷ ಕೊಟ್ಟಾರ್ರಿ. ಪರಿಹಾರ ಸುತ್ತ ಪರಿಹಾರ ಸಿಕ್ಕಿಲ್ಲ ನಮ್ಗೆ. ಸಿಗಲ್ವರೆಗೆ ನಾವು ಪ್ರತಿಭಟನೆ ಮಾಡೋರು. ನಾವು ನಮ್ಗೆ ಪರಿಹಾರ ಬೇಕು ನಮ್ಗೆ.
ಮಾಡ ಅವ್ರು ಮಾಡ್ಕ್ಯಂಡ್ ಹೋಗ್ಲಿ ಕೆಲಸ, ನಾವೇನು ಬಿಡೋದಿಲ್ಲ ರೀ.
ಮಾಡ್ಕೊಂಡು ಹೋಗ್ಲಿ, ನಮ್ಗೆ ಏನು ಅಭ್ಯಂತರ ಇಲ್ರಿ.
ಹಾಂ, ಅಷ್ಟು ಕೊಡು ಮಾಡ್ಕ್ಯಂಡು.
ಅವಾಗ ಒಬ್ರಿಗೆ ಏನು ಕೊಟ್ರ ನಮ್ಗೆ ಅಷ್ಟು ಕೊಡ್ಲಿ, ಮಾಡ್ಕೊಂಡು ಹೋಗ್ಲಿ. ನಾವೇನು ಆಟ ಹಾಕಿದ್ರೆ ಏನು ಮಾಡೋದು? ಅಲ್ಲಿವರೆಗೆ ನಾವು ನ್ಯಾಯ ಬೇಕು ನಮ್ಗೆ.
ಮೊನ್ನೆ ಇಲ್ಲಿ ಒಣಂಚಿ ಭಾಗದಾಗನ ಐವತ್ತು ಲಕ್ಷ ಕೊಟ್ರಿ ನಮ್ಮ ಕಣ್ಣೆದುರಿಗೆ. ಹಾಂ, ನಾವೇನು ಮಾಡೀವಿ ರೀ? ಆತನ ಕಂಬ ತಟಕ ಇದು ಇಲ್ಲ, ವಯರ್ ಸತಿ ಇಲ್ಲ. ನಮ್ಮದು ಕಂಡಪಟ್ಟು ವಯರ್ ಐತೆ. ಇದನ್ನು ಇಪ್ಪತ್ತೇಳು ಲಕ್ಷ ಕೊಟ್ರು ನಮಗೆ. ಹಾಂ, ಯಾಕ್ರಿ ಅದು ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯ ಏನ್ರಿ ಮಾಡೋದು ಕಂಬ್ದಾರ? ಹಾಂ, ಕರ್ಕೊಂಡು ಹೋದ್ರೆ ನಾವು ಬಿಟ್ರೆ ಮಾಡಿದ್ರೆ ಏನಾರ ಆದ್ರೆ ಪೊಲೀಸರು ಕರ್ಕೊಂಡ್ ಬರ್ತಾರೆ, ದೌರ್ಜನ್ಯ ಮಾಡ್ತಾರೆ. ಹಾಂ, ಅದಕ್ಕೆ ನಾವು ಹೇಳ್ತೀವಿ, ನಮ್ಗೆ ನಮಗೆ ಪರಿಹಾರ ಸಿಗೋವರೆಗೆ ನಾವು ಎಂದು ಹುಡುಗಲ್ಲ.
ಕೇಸ್ ಹಾಕ್ತಿವಿ, ಒದ್ದು ಒಳಗೆ ಹಾಕ್ತೀವಿ ಅಂತಂತಾರೆ ಅವರು.
ಏನು ಏನು ಬೇಕಾದ್ ಮಾಡ್ಲಿ ಅವ್ರು, ನಮ್ಮ ಎತ್ತಿ ಹಾಕ್ಯಂದ್ರೆ ಅವ್ರು ಏನಾರ ಮಾಡಲಿ, ನಮ್ಗೆ ಸಿಗೋವರೆಗೆ ಬಿಡಗಲ್ಲ ರೀ ನಾವು.
ಎದುರ್ಸಾರ ಎದುರ್ಸ್ತಾರೆ ಬಂದು ಕಮ್ದಾರ್ ಬಂದು. ಈಗ ನಮ್ಗೆ ಸಿಗ್ಬೇಕು ನಮ್ಗೆ.
ಈ ಟಕ ರೈತ ನೋಡಿ ಕೊಡೋದು.
ನಮ್ಮ ಪರಿಹಾರ ಸಿಗೋವರೆಗೆ ನಾವು ಕೈ ಬಿಡಂಗಿಲ್ಲ ಅಲ್ಲಿವರೆಗೆ.
ನಾವು ಹೋರಾಟ ಮಾಡಕತ್ತೀವಿ, ಮಾಟ ಮಾಡತ್ತಿರ್ತೀವಿ.
ಕಂಪನಿಯ ಡೈರೆಕ್ಟರ್ ಇವರು, ಸೆರೆಂಟಿಕಾ ರಿನ್ಯೂವೇಬಲ್ ಇಂಡಿಯಾ ಒನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಡೈರೆಕ್ಟರು ಇವ್ರು. ಏನೈತಲ್ಲ, ಇವರು ಖಾಸಗಿ ವ್ಯಕ್ತಿ, ಇವ್ರಿಗೆ ಸಲಹೆಗಾರರು, ಹೌದ್ರಾ? ಹಾಗಾಗಿ ಇಲ್ಲಿ ಏನಾಗುತ್ತಂದ್ರೆ, ಇವರು ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಡಿ ಸಿ ಅವರಿಗೆ ಒಂದು ಲೆಟರ್ ಕೊಡ್ತಾರ. ಏನು ಲೆಟರ್ ಕೊಡ್ತಾರಂದ್ರ, ನಮ್ಮ ಎಲ್ಲ ಲೈನ್ ಕೆಲಸ ಮುಗ್ದತ ಅಂತೇಳಿ ಕೊಡ್ತಾರೆ. ಎಲ್ಲ ಸ್ಟೇಷನ್ಗೂ ಇಂಟಿಮೇಷನ್ ಕೊಡ್ತಾರೆ. ಕೆಲಸ ಮುಗಿದ ಮೇಲೆ ಮತ್ತೆ ಯಾಕೆ ಇಲ್ಲಿ ಬಂದಾರ ಅಂತ ಒಂದು.
ಆಮೇಲೆ ನಾನೇ ಪ್ರತ್ಯಕ್ಷ ಸಾಕ್ಷಿ, ಕೆಲವು ಕಡೆ ಒಂದು ಕೋಟಿ ತನಕ ಕೊಟ್ಟರ, ಎಂಬತ್ತು ಲಕ್ಷ ಕೊಟ್ಟರ, ಎಲ್ಲಾ ದಾಖಲೆಗಳು ಕೂಡ ನನ್ನ ಹತ್ರ ಇದಾವೆ. ಈ ರೈತರಿಗೆ ಪಾಪ ಇವ್ರಿಗೆ ಆಯ್ತು, ನಾಲ್ಕೈದು ಜನ ರೈತರಿಗೆ ಬರೇ ಇಪ್ಪತ್ತು ಲಕ್ಷ ಕೊಟ್ಟು ಇಪ್ಪತ್ತು ಲಕ್ಷ ಕೊಟ್ಟು ಎಂಬತ್ತರಿಂದ ತೊಂಬತ್ತು ಲಕ್ಷ ವಂಚನೆ ಮಾಡ್ಯಾರ. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ನಾವು ಕೊಡ್ತೀವಿ. ಇವರು ದಿನಾಂಕ ನಾಲ್ಕು ಆರಕ್ಕ ಪತ್ರಿಕಾ ಪ್ರಕಟಣೆಯನ್ನು ಮಾಡ್ತಾರ. ಆ ಪ- ಪ- ಇದನ್ನ ಕೊಡ್ರಿ, ಅದನ್ನ ತಗೊಂಬರ್ರಿ ಇಲ್ಲಿ. ಅದ್ರಂಗ ಹಿಂದ್ ಹಿಡ್ಕೊರಿ, ಮಗ್ಳು ಹಿಡ್ಕೊಂಬರ್ರಿ, ಮಗ್ಳು ಹಿಡ್ಕೊರಿ. ಇವರು.